ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಮೊದಲನೇದಾಗಿ ಮೊಹಂತಿ ಸಾಹೇಬರಿಗೆ, SIT ತನಿಖಾ ಅಧಿಕಾರಿಗಳಾಗಿರ್ತಕ್ಕಂಥ ಮೊಹಂತಿ ಸಾಹೇಬರಿಗೆ Chakravarti ಮಾಡ್ತಕ್ಕಂಥ ಅನಂತ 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 ಕೋಟಿ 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 ಧನ್ಯವಾದಗಳನ್ನು ಅವರಿಗೆ ಮೊದಲು ಅರ್ಪಿಸ್ತೀನಿ. ಅದಕ್ಕಿಂತ ಮುಂಚೆ ಖುಷಿಯ ವಿಚಾರ ನಿಮ್ಮ ಮುಂದೆ. ಅದಕ್ಕಿಂತ ಮುಂಚೆ ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗಲು ಹೂಬಿರಿದಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗಲು ಹೂವಿರಿದಂತೆ, ನಡೆಯುತ್ತಿರೆ ನಾಟ್ಯದಂತೆ, ನಡೆಯುತ್ತಿರೆ ನಾಟ್ಯದಂತೆ, ರತಿ ಏರಿ ಧರೆಗಿಳಿದಂತೆ, ಈ ಅಂದಕ್ಕೆ ಸೋತೆನು ಸೋತೆ ನಾನು, ಸದಾ ಕನ್ನಲೆ ಪ್ರಣಯದ ಕವಿತೆ ಹಾಡುವೆ, ಸದಾ ನಿನ್ನಲಿ ಒಲವಿನ ಬಯಕೆ ಮೂಡಿದೆ, ಸದಾ ಕನ್ನಲೆ ಪ್ರಣಯದ ಕವಿತೆ ಹಾಡುವೆ. ಖುಷಿ ವಿಚಾರ ರೀ. ಯಾಕಂದ್ರೆ ಇಲ್ಲಿವರೆಗೂ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಹೈಕೋರ್ಟ್ಗೆ ಹೋಗಿರಲಿಲ್ಲ. ಇಲ್ಲಿವರೆಗೂ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಹೈಕೋರ್ಟ್ಗೆ ಹೋಗಿರಲಿಲ್ಲ. ಪ್ರಣಬ್ ಮೊಹಂತಿ ಅವರು ಪ್ರಮುಖವಾಗಿರ್ತಕ್ಕಂಥ ಒಂದು ವಿಷಯವನ್ನು ತೆಗೆದುಕೊಂಡು ಹೈಕೋರ್ಟ್ ಮುಂದೆ ವರದಿಯನ್ನು ಸಲ್ಲಿಸ್ತಾರೆ. ಅದು ಯಾವ ವರದಿ? ಅದ್ರ ಜೊತೆಗೆ ಹರ್ಷೇಂದ್ರ ಅರೆಸ್ಟ್, ಅದ್ರ ಜೊತೆಗೆ ಮಹಾಬಲ ಶೆಟ್ಟಿಯನ್ನ ರಕ್ಷಣೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಇಡೀ ಕರ್ನಾಟಕದ ಜನತೆಯ ಸೌಜನ್ಯ ಹೋರಾಟಗಾರರ ಕರ್ತವ್ಯ ಅದ ರೀ ಮಹಾಬಲ ಶೆಟ್ಟರ್. ಅದು ಹೆಂಗ ಅನ್ನೋದನ್ನ ಈ ವಿಡಿಯೋದಾಗ ಹೇಳ್ತೇನೆ ನಿಮಗೆ ನಾನು. ಪ್ರಣವ್ ಮೊಹಂತಿ ಅವರು ಧರ್ಮಸ್ಥಳದಲ್ಲಿ ಬಂಗಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದ್ದು ನಿಜ. ಏನ್ರಿ ಮೀಡಿಯಾ, ಏನ್ ಹರ್ಕೋತೀರಿ? ಇಲ್ಲಿವರೆಗೂ ಈ ಮೀಡಿಯಾದವರು ಈ ವಿಷಯವನ್ನು ಪ್ರಸ್ತಾಪ ಮಾಡಲಿಲ್ಲ. ಯಾಕಂದ್ರೆ ಇವ್ರು ದುಡ್ಡು ಹೇಳ್ತಿನ ಮೀಡಿಯಾ ರೀ. ಸೊ ಇವ್ರು ಒಂದು ಸೈಡ್ ಕಡೆನ. ಸೊ ಅದಕ್ಕಾಗಿ ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿರ್ತಕ್ಕಂಥದ್ದು ನಿಜ ಅದ, ಅದ್ರ ತನಿಖೆಯನ್ನ ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾಹಿತಿಯನ್ನ ಹೈಕೋರ್ಟ್ಗೆ ನೀಡ್ತದೆ SIT. So ಇದರ ಬೆನ್ನಲ್ಲೇ ಈ ಕಡೆ ಏನಾಗಿದಪ್ಪ ಅಂದ್ರ, KS Hegde ಆಸ್ಪತ್ರೆಯಿಂದ ಮಹಾಬಲ ಶೆಟ್ಟಿಯನ್ನ ಎತ್ತಂಗಡಿ ಮಾಡಿದಾರ, ತೆಗೆದು ಹೋಗಿದ್ದಾರೆ. ಸೊ ಹೈಕೋರ್ಟ್ ಏನ್ ಸೂಚನೆ ಮಾಡ್ತದಪ್ಪ ಅಂದ್ರ, ಈಗ ನಿಮಗೆ ಸಿಕ್ಕಿರ್ತಕ್ಕಂಥ ಅಸ್ಥಿ ಪಂಜರಗಳು ಅವು ಅಸಹಜ ಸಾವಾಗ್ಯಾವೋ, ಸಹಜ ಸಾವಾಗ್ಯಾವೋ, ಅಥವಾ ಅದ್ರ ಜೊತೆಗೆ ಕೊಲೆ ಆಗ್ಯಾವ, ಅತ್ಯಾಚಾರ ಆಗ್ಯಾವ, ಏನೇನು ಆಗ್ಯಾವಲ್ಲ, ಅದ್ರದ್ದೆಲ್ಲ ಸಂಪೂರ್ಣವಾದ ವರದಿಯನ್ನ ಕೊಡೋವರೆಗೂ ಕೂಡ SITಯನ್ನ ನಿಲ್ಲಿಸಬಾರ್ದು.
ಇಲ್ಲಿ ಸರ್ಕಾರ ಬರಲಿ, ಸಾವಿರ DKಶಿಗಳು ಬರಲಿ, ಗೊತ್ತಿಲ್ಲ ಸ್ವಾಮಿ ಬರಲಿ, ಯಾರೇ ಬಂದರೂ ಕೂಡ ಹೈಕೋರ್ಟ್ ಏನು ಹೇಳ್ತದಪ್ಪ ಅಂದ್ರೆ SIT ತನಿಖೆಯನ್ನು ನಿಲ್ಲಿಸುವಂತಿಲ್ಲ. ಅಸ್ಥಿ ಪಂಜರ ಸಿಕ್ಕಿದಾವಂದ್ರ ಅದರ ಸಾವಿನ ಕುರಿತು ಅದರ ವರದಿಯನ್ನ ನೀವು ನಮಗೆ ಕೊಡಲೇಬೇಕಾಗ್ತದ ಅನ್ನೋ ಮಾಹಿತಿಯನ್ನ ಸುಪ್ರೀಂ ಕೋರ್ಟ್ ಹೇಳ್ತದ, ಸಾರಿ, ಹೈಕೋರ್ಟ್ ಹೇಳ್ತದ. ಸೊ ಈ ಒಂದು ಖುಷಿಯ ವಿಚಾರದಲ್ಲಿ ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ, ಈ ಒಂದು ಸಂದರ್ಭದಲ್ಲಿ ಮಹಾಬಲ ಶೆಟ್ಟಿಯನ್ನ KS Hegde ಆಸ್ಪತ್ರೆಯಿಂದ ತೆಗೆದುಹಾಕಲಾಗಿದೆ. ನೋಡ್ರಿ, ಯಾವುದೇ ಒಂದು ಅಸಹಜ ಸಾವಾಗಿದ್ರ, ಅದು ಮರ್ಡರ್ ಆಗಲಿ ಅಥವಾ ಏನೇ ಆಗಲಿ, ಅದೇನಾದ್ರೂ ಪೋಸ್ಟ್ ಮಾರ್ಟಮ್ ಮಾಡಬೇಕಾದ್ರೆ ಅದನ್ನು ಸರ್ಕಾರಿ ಆಸ್ಪತ್ರೆಗೆ ಒಯ್ಬೇಕು. ಸ್ಥಳೀಯ ಭಾಗದಲ್ಲಿ ಸರ್ಕಾರಿ ಆಸ್ಪತ್ರೆ ಇಲ್ಲಪ್ಪ ಅಂದ್ರೆ ಪಕ್ಕದ ಒಂದು ಪಟ್ಟಣ ಅಥವಾ ಏನೋ ಒಂದು ದೊಡ್ಡ ದೊಡ್ಡ ಆಸ್ಪತ್ರೆ ಇರ್ತಾವಲ್ಲ ಸರ್ಕಾರಿ ಆಸ್ಪತ್ರೆ, ಅಲ್ಲಿ ತಗೊಂಡು ಹೋಗ್ಬೇಕು. ಆದ್ರೆ ಇಲ್ಲಿ ಹರ್ಷೇಂದ್ರ ಅಂತಕ್ಕಂಥ ಒಬ್ಬ ಏನು ಅದಾನಲ್ಲ ಇವನು ದಗಲ್ಬಾಜಿ ವ್ಯಕ್ತಿ, ಇವ್ ಏನು ಮಾಡ್ಯಾನಪ್ಪ ಅಂದ್ರೆ ಆ ಎಲ್ಲ ಶವಗಳನ್ನ KS Hegde ಆಸ್ಪತ್ರೆಯಲ್ಲಿನ ಪೋಸ್ಟ್ ಮಾರ್ಟಮ್ ಮಾಡ್ಯಾನ. ಸೊ ಇವನನ್ನ ಮೊದಲು ಮ್ಯಾಟ್ ತಗೊಂಡು ಹೊಡಿಬೇಕ್ರಿ. ಪೋಸ್ಟ್ ಮಾರ್ಟಮ್ ಮಾಡಿದ್ರಿಂದ ಇದು ಮೊದಲನೇದಾಗಿ ತಪ್ಪು. ಪೋಸ್ಟ್ ಮಾರ್ಟಮ್ ಮಾಡಬಾರದು ಪ್ರೈವೇಟ್ ಹಾಸ್ಪಿಟಲಲ್ಲಿ ಅಂತ ಏನೋ ಸಂದರ್ಭ ಏನೋ ಬಂತಂದ್ರೆ ಆಯ್ತು. ಆದ್ರೆ ಎಲ್ಲವನ್ನು ಕೂಡ ಇಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿದ್ರಿಂದ ಇದು ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತದ, ಈ ಹರ್ಷೇಂದ್ರ ಜೈನ್ ಈ ಲುಚ್ಚ ಇವನೇ ಪ್ರಮುಖವಾಗಿರ್ತಕ್ಕಂಥ ಆರೋಪಿ ಆಗ್ತಾನ ಇಲ್ಲಿ. ಯಾಕಂದ್ರೆ ಇವ್ರ ಮಾತನ್ನ ಕೇಳದ ಒಂದು ಹುಲ್ಲು ಕಡ್ಡಿ ಕೂಡ ಅಲಗಾಡೋದಿಲ್ಲ. ಹಾಗಾದರೆ ಈ ಮಹಾಬಲ ಶೆಟ್ಟಿಯನ್ನ ಯಾಕೆ ತೆಗೆದು ಹಾಕಿದ್ರು? ನೋಡ್ರಿ, ಮಹಾಬಲ ಶೆಟ್ಟಿಗೆ ಹೇಲ್ ತಿನ್ಸ್ಯಾರ, ಅವ್ನು ಹೇಲ್ ತಿಂದಾನ, ಎಷ್ಟೋ ಪ್ರಕರಣಗಳಲ್ಲಿ ಪೋಸ್ಟ್ ಮಾರ್ಟಮ್ಗಳನ್ನು ಮಾಡ್ಯಾನ, ಸಂಪೂರ್ಣವಾದ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿರ್ತಕ್ಕಂಥ ವ್ಯಕ್ತಿ ಮಹಾಬಲ ಶೆಟ್ಟಿ. ಅವನನ್ನ ಆ ಹಾಸ್ಪಿಟಲ್ನಿಂದ ತೆಗೆದು ಹಾಕ್ತಾರಂದ್ರ ಈ ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್ ಇವ್ರು ಎಷ್ಟರ ಮಟ್ಟಿಗೆ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿರಬೇಕು, ಈ ಪ್ರಕರಣಕ್ಕೆ ಎಷ್ಟರ ಮಟ್ಟಿಗೆ ಇವರೇ ಕಾರಣೀಭೂತರಾಗಿರಬೇಕು. ಮತ್ತೊಂದನ್ನು ನೆನಪಿಟ್ಕೊಳ್ಬೇಕಾಗ್ತದೆ ಇಲ್ಲಿ. ಮಹಾಬಲ ಶೆಟ್ಟಿಯನ್ನ ಏನಾದರೂ ತೆಗೆದು ಹಾಕ್ಯಾರ, ಒಪ್ಕೊಳ್ತೇನೆ ನಾನು. ಆದ್ರ ಆ ವ್ಯಕ್ತಿಯನ್ನ ನಾವೇ ರಕ್ಷಣೆ ಮಾಡಬೇಕಾಗ್ತದ. ವಾಯ್? ಅವಂದು ಕೂಡ ಅಸಹಜ ಸಾವು ಆಗ್ಬೋದು, ಇಲ್ಲ ಸಹಜ ಸಾವು ಕೂಡ ಆಗ್ಬೋದು. ನಾಳೆ ದಿನಪತ್ರಿಕೆಗಳಲ್ಲಿ ಇದೇ ದರಿದ್ರ ಹೇಳ್ತಿನ್ನೋ ಮೀಡಿಯಾಗಳಲ್ಲೂ ಕೂಡ ಹೇಳ್ಬೋದು, ಮಹಾಬಲ ಶೆಟ್ಟಿ ಹೃದಯಾಘಾತದಿಂದ ಸಾವು, ಮಹಾಬಲ ಶೆಟ್ಟಿ ಅಪಘಾತದಲ್ಲಿ ಸಾವು, ಮಹಾಬಲ ಶೆಟ್ಟಿ ಆತ್ಮಹತ್ಯೆ ಮಾಡಿಕೊಂಡ್ರು. ಏನು ಬೇಕಾದರೂ ಹೇಳ್ಬೋದು ಇವರು, ಹೇಳ್ಬೋದು. ಅದಕ್ಕೆ ಮಹಾಬಲ ಶೆಟ್ಟಿಯ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಆಗ್ಯದ. ಇದರಲ್ಲಿ ಪ್ರಮುಖ ಸಾಕ್ಷಿ ನಮಗ ಮಹಾಬಲ ಶೆಟ್ಟಿ ಆಗ್ತಾನ. ದಯವಿಟ್ಟು ತಿಳ್ಕೊಳ್ರಿ, ಪಾಯಿಂಟ್ ಔಟ್ ಮಾಡಿ ಹೇಳ್ತಾ ಇದ್ದೀನಿ. ಹರ್ಷೇಂದ್ರ ಜೈನ್ ಲೇ, ನಿನ್ನ ಮುಖ ನೋಡಿದ್ರನ್ನ ಕಾಮುಕ ದೃಷ್ಟಿ ನಿನ್ನ ಕಣ್ಣಲ್ಲದ. ನಿನ್ನ ಮುಖ ನೋಡಿದ್ರನ ನೀನೊಬ್ಬ ರೇಪಿಸ್ಟ್ ಥರ ಕಾಣ್ತಿ. ನಿನ್ನ ಮುಖ ನೋಡಿದ್ರೆ ನೀನೊಬ್ಬ ಕಳ್ಳ. ನಿನ್ನ ಮುಖ ನೋಡಿದ್ರೆ ನೀನೊಬ್ಬ ಭೂರಹಿತ ಒಡೆಯ. ನಿನ್ನ ಮುಖ ನೋಡಿದ್ರೆ ನೀನು ಸರ್ಕಾರಕ್ಕೆ ಮೋಸ ಮಾಡಿದಿ. ನಿನ್ನ ಮುಖ ನೋಡಿದ್ರೆ ದಲಿತರಿಗೆ ಮೋಸ ಮಾಡಿದಿ. ನಿನ್ನ ಮುಖ ನೋಡಿದ್ರೆ ಎಷ್ಟೋ ಹೆಣ್ಣು ಮಕ್ಕಳಿಗೆ, ಬಡವರಿಗೆ ಕೂಡ ನೀನು ಮೋಸ ಮಾಡಿದ ಅನ್ನೋದನ್ನು ನಿನ್ನ ಮುಖದಲ್ಲಿ ಸಂಕೇತ ಎದ್ದು ಕಾಣ್ತದ. ನಿನ್ನನ್ನು ಅರೆಸ್ಟ್ ಮಾಡ್ತಕ್ಕಂಥ ದಿನಗಳು ಬಹಳ ದೂರಿಲ್ಲ ಹರ್ಷೇಂದ್ರ ಜೈನ್. ನಿನ್ನ ಜೊತೆಗೆ ನಿನ್ನ ಸಹೋದರ, ದೊಡ್ಡನ್ನ, ನಡೆದಾಡುವ ದೇವಮಾನವ, ನಕಲಿ ದೇವಮಾನವ ವೀರೇಂದ್ರ ಜೈನ್ ಕೂಡ ಕರೆದುಕೊಂಡು ಹೋಗ್ತಕ್ಕಂಥ ತಯಾರಿಯನ್ನ ಈ ಹರ್ಷೇಂದ್ರ ಜೈನ್ ಮಾಡ್ಕೊಳ್ಬೇಕಾಗ್ತದ. ಇಲ್ಲಿ 1000 DKಶಿ ಬರಲಿ ಅಥವಾ ತಂದೆಯಿಂದ ಏನು ಬಂದನಲ್ಲ ವಿಜಯೇಂದ್ರ, ತಂದೆಯಿಂದ ಬಂದನಲ್ಲ ವಿಜಯೇಂದ್ರ, ಆ ವಿಜಯೇಂದ್ರನಂಥವ್ರು 1000 ಜನ ಬರಲಿ, ಆರ್ ಅಶೋಕ್ನಂಥವ್ರು 1000 ಜನ ಬರಲಿ, ಆಮೇಲೆ ನಮ್ಗೆ ಗೊತ್ತಿಲ್ಲ ಸ್ವಾಮಿ ಅಂಥವ್ರಂತೂ ಎಷ್ಟು ಜನ ಬಂದರೂ ನಮಗೇನು ಫರ್ಕ್ ಬೀಳಂಗಿಲ್ಲ. ಸೊ ಎಷ್ಟು ಜನ ಬಂದರೂ ಕೂಡ ನ್ಯಾಯಾಂಗ ವ್ಯವಸ್ಥೆಯ ಮುಂದೆ ನೀವೆಲ್ಲರೂ ಕೂಡ, ನಾನು ಕೂಡ, ನೀವೆಲ್ಲರೂ ಕೂಡ ಬಚ್ಚಾಗಳೇ. ಸೊ ಸುಪ್ರೀಂ ಹೈಕೋರ್ಟ್ ಈ ತನಿಖೆ ಸಂಪೂರ್ಣ ಆಗುವವರೆಗೂ ಕೂಡ SIT ತನಿಖೆಯನ್ನು ನಿಲ್ಲಿಸುವುದಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಹರ್ಷೇಂದ್ರ ಜೈನ್, ನಿನ್ನ ಕೂಡ ತುಂಬಿ ಬಂದದ. ದಯವಿಟ್ಟು ಅರಿಬಿ ಮತ್ತು ನಿಂದು ಏನೇನು ಐತಲ್ಲ ಲಂಗೋಟಿ ಪಂಗೋಟಿ ಎಲ್ಲ ಪ್ಯಾಕ್ ಮಾಡ್ಕೋತಮ್ಮ. ನೀ ಆದಷ್ಟು ಮಟ್ಟಿಗೆ ಬಳ್ಳಾರಿ ಜೈಲು ಅಥವಾ ನಮ್ಮ ಬೆಳಗಾವಿ ಹಿಂಡಲ್ಗ ಜೈಲು, ಪರಪ್ಪನ ಅಗ್ರಹಾರಕ್ಕಂತೂ ನೀನು ಕಳ್ಸಂಗಿಲ್ಲ. ನಿನ್ನ ಬಳ್ಳಾರಿ ಇಲ್ಲಾಂದ್ರೆ ನಮ್ಮ ಹಿಂಡಲ್ಗಕ್ಕೆ ಬಂದು ಬಿಡ್ಬೇಕು. ನೀ ಹಿಂಡಲ್ಗಕ್ಕೆ ಬಂದಪ್ಪ ಅಂದ್ರೆ ದಿವಸ ಬಂದು ನಿನ್ನ ಮೋತಿ ಮ್ಯಾಗ ಉಚ್ಚಿ ಹೊಯ್ದ ಕೆಲಸ ಅದ ಎಲ್ಲಾರ್ದು. ಓಕೆ, ಸೊ ನಾ ಮತ್ತೆ ಬರ್ತೀನಿ. ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗಲು ವಿರಿದಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗಲು ವಿರಿದಂತೆ, ನಡೆಯುತ್ತಿರೆ ನಾಟ್ಯದಂತೆ. ಜೈ ಸೌಜನ್ಯ ತಾಯಿ.